ಕಾಮನ್ ವಾಲ್ಸ್ ಇರ್ತವೆ, ಕಾಂಪೌಂಡ್ ವಾಲ್ ಇರ್ತವೆ, ಯಾವ್ದಾರ ಒಂದು ಶಟರ್ ಇರುತ್ತಲ್ಲ, ಅಲ್ಲಿ ಬರ್ದಿದ್ದದು "Indians and dogs are not allowed" ಅಂತ. ಆ, ಪಾಕಿಸ್ತಾನದ ಚೀಫ್ ಆಫ್ ಆರ್ಮಿ ಸ್ಟಾಫ್ ಆದ Asim Munir, General Asim Munir, Chief of Army Staff ಅವರು, ಹೌದ್ರಾ? ಜನರಲ್ ಅಂತ ಕರ್ಸ್ಕೊಳಕ್ಕೆ ಆ ಆ ಮನುಷ್ಯನಿಗೆ ಯೋಗ್ಯತೆನೇ ಇಲ್ಲ. ಅವ್ರು ಯಾವಾಗ ಯಾವಾಗ ಬರ್ತಾರಲ್ಲ, ಇಂಥ ಲೋಕಲ್ ಸಪೋರ್ಟ್ ಸ್ಲೀಪರ್ ಸೆಲ್ಸ್ ಅಂತ ಹೇಳ್ತೀವೋ, ಅದು ಕಡಿಮೆ ಆಗಲ್ಲ. ಅದು ಯಾವಾಗ ಕಡಿಮೆ ಆಗುತ್ತೆ, ಅದು ಯಾವಾಗ ಮುಚ್ಚಿ ಹೋಗುತ್ತೆ ಅಂತಂದ್ರೆ, ನಮ್ಮ ಸೋಲ್ಜರ್ಸ್ಗೆ ಪೆಟ್ ಬಿದ್ದಾಗ ಅವ್ರನ್ನ ಆ ಕಡೆಯಿಂದ ತರಬೇಕು ಅಂತಂದ್ರೆ ಆಂಬ್ಯುಲೆನ್ಸ್ ತಡೆದ ಸಂಘಟನೆಗಳು ಇದಾವೆ. ಅವ್ರು ಹೆಂಗೆ ಒಳಗೆ ಬಂದರು ಅಂತ ನಾನು ಆಗಲೇ ಹೇಳಿದ್ನಲ್ಲ. ಇವಾಗ ನೋಡಿ, ಲೋಕಲ್ ಸಪೋರ್ಟ್ ಇಲ್ದಲೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಒಬ್ಬ ನಾಲ್ಕು ಐದು ಜನ ಟೆರರಿಸ್ಟ್ಗಳು ಒಂದು ಇನ್ನೂರು ಕಿಲೋಮೀಟರ್ ಒಳಗಡೆ ಬರಬೇಕು ಅಂತಂದರೆ, ಆ ಒಂದು ಟಾಸ್ಕನ್ನು ಎಕ್ಸಿಕ್ಯೂಟ್ ಮಾಡಬೇಕು ಮತ್ತು ಎಕ್ಸಿಟ್ ಆಗಬೇಕು ಅಂತಂದರೆ ಲೋಕಲ್ ಸಪೋರ್ಟ್ ಇಲ್ದೇ ಸಾಧ್ಯನಾ ಅದು?
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಅತಿಥಿಗಳನ್ನು ಸ್ವಾಗತಿಸುವಂತಹ ಸಮಯ. ಇವತ್ತು ನಮ್ಮ ಜೊತೆ ಇರುವವರು captain naveen nagappa. ಇವರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಡೆದಂತಹ kargil ಯುದ್ಧದಲ್ಲಿ ನಮ್ಮ ದೇಶದ ಪರವಾಗಿ ಹೋರಾಡಿದಂತಹ ಯೋಧ. captain naveen nagappa ಸರ್ಗೆ ಆತ್ಮೀಯವಾದ ಸ್ವಾಗತಗಳು sir.
Thank you Balu ಅವರೇ, thank you so much. ಈ ಒಂದು ಪ್ಲ್ಯಾಟ್ಫಾರ್ಮ್ ಕೊಟ್ಟರಿ ನನಗೆ, ಆ, ಸೈನಿಕರ ಬಗ್ಗೆ ಮಾತಾಡಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದೀರಾ. ಆ, ನಿಮಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸೋಕೆ ಇಷ್ಟಪಡ್ತೀನಿ.
Thank you sir. ನಮಗೆ ಜನರಲ್ಲಾಗಿ ಒಂದಷ್ಟು ವಿಷಯಗಳು ನಮಗೆ ಸೈನ್ಯ ಸೈನಿಕರು ಅಂದರೆ ಆಗಲಿ, ಇವತ್ತು ಈಗ ರೀಸೆಂಟಾಗಿ ನಡೆದಂತಹ Pahalgam ಅಟ್ಯಾಕ್ ಆಗಲಿ, ಈ ಈ ಥರ ಸಂದರ್ಭಗಳಲ್ಲಿ ಮಾತ್ರನೇ ನಮಗೆ ಈ ಮಿಲಿಟ್ರಿ ಫೋರ್ಸ್ ಆಗಲಿ, ಸ ಆರ್ಮಿ ಅನ್ನೋದೆಲ್ಲ ನಮಗೆ ತುಂಬ ಮೇಲ್ ಮಟ್ಟದಲ್ಲಿ ಕಾಣಿಸೋದಕ್ಕೆ ಶುರು ಆಗುತ್ತೆ ಸರ್. ಆ್ಯಕ್ಚುಲಾಗಿ ಅಲ್ಲಿವರೆಗೂ ನಾವು ನೆಮ್ಮದಿಯಾಗಿದ್ದೀವಿ ಅಂದರೆ ಅದಕ್ಕೆ ಕಾರಣವೂ ಕೂಡ ಅದೇ ನಮ್ಮ ಡಿಫೆನ್ಸ್ ಫೋರ್ಸ್ ಆಗಲಿ, ಮಿಲಿಟ್ರಿ ಫೋರ್ಸ್ ಆಗಲಿ, ಅದೇ ನಮ್ಮ ದೇಶದಲ್ಲಿ ಅಷ್ಟು ಪ್ರಬಲವಾಗಿ ನಿಂತಿರುತ್ತೆ. ಸೊ ಈಗ ರೀಸೆಂಟಾಗಿ ನಡೆದಂತಹ Pahalgam ಅಟ್ಯಾಕ್ ಬಗ್ಗೆ ನೀವು ನೋಡಿದಾಗೆ ನಿಮಗೆ ಅದು ಫಸ್ಟು ಆ ಇನ್ಸಿಡೆಂಟ್ ನಿಮಗೆ ಕೇಳಿದಾಗ ನಿಮ್ಗೆ ಏನು ಅನ್ನಿಸ್ತು ಸರ್? ಒಬ್ಬ ಅಲ್ಲಿಯ ಸೈನ್ಯದಲ್ಲಿ ಇದ್ದವರಾಗಿ ಬಂದಿದ್ದರಿಂದ ನಿಮ್ಗೆ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳೋದಾದ್ರೆ ಏನು?
ನೋಡಿ, ಫಸ್ಟ್ ಅದೇನು ಇನ್ಸಿಡೆಂಟ್ ಆಯಿತು, ಸುಮಾರು ಐದರಿಂದ ಆರು ಜನ ಏನೋ ಒಳಗಡೆ ಆತಂಕವಾದಿಗಳು ಒಳಗಡೆ ಬಂದು ನಮ್ಮವ್ರು ಇಪ್ಪತ್ತಾರು ಜನನ್ನ ಟಾರ್ಗೆಟ್ ಮಾಡಿ ಏನು ಸಾಯಿಸಿದ್ರು. It's a really unfortunate incident ಅದು. But at the same time ಅದು ಆದ ತಕ್ಷಣ ದುಃಖ ಆಗೇ ಆಗುತ್ತೆ. ಯಾಕಂದರೆ ಆ ಮಿಲಿಟೆಂಟ್ಸಿಗೆ, ಆ ಟೆರರಿಸ್ಟಿಗೆ ಅಷ್ಟು ತಾಕತ್ತಿದ್ರೆ, ವೆಪನ್ಸ್ ಹಿಡ್ಕೊಂಡಿದ್ದೀರಾ ಕೈಯಲ್ಲಿ, ನೀವು ನಿಹತ್ತ ಸಿಟಿಸನ್ಸ್ ಏನಿರ್ತಾರೆ ಅವ್ರ ಕೈಯಲ್ಲಿ ಏನೂ ಬಂದೂಕಿಲ್ಲ, ಡಿಫೆನ್ಸ್ಲೆಸ್ ಇದ್ದಾರೆ, ಅವ್ರನ್ನ ಹೋಗಿ ಹೊಡೆಯೋದ್ರಲ್ಲಿ ಏನೂ ಪೌರುಷತ್ವ ಏನೂ ಇಲ್ಲ. ನೀವು you are not demonstrating any ಏನೋ ಮ್ಯಾಚೋ ಮೆಕ್ಯಾನ್ ಅಂತ ಹೇಳ್ತಾರಲ್ಲ, ಅದನ್ನೇನು ಡೆಮಾನ್ಸ್ಟ್ರೇಟ್ ಮಾಡ್ತಿಲ್ಲ. ನಿಮ್ಗೆ ಅಷ್ಟೇ ತಾಕತ್ತಿತ್ತು, ಅಷ್ಟೇ ಮೆಸೇಜ್ ಕೊಡಬೇಕಿತ್ತಂದರೆ ನೀವು ಭಾರತೀಯ ಸೇನೆದವ್ರ ಜೊತೆಗೆ ಬಂದು ಹೋರಾಡ ಹೋರಾಡ್ಬೋದಾಗಿತ್ತು. ಅದನ್ನು ಮಾಡಲಿಲ್ಲ ಅವರು.
ಬಂದು ಎಂಥವ್ರು ಮಾಡಿದ್ರು, ಫ್ಯಾಮ್ಲಿಯವರು ಒಂದು ಪಿಕ್ನಿಕ್ಕಿಗೆ ಬಂದಿದ್ದರು, ಏನೋ ಒಂದು ಸೆಲೆಬ್ರೇಷನ್ಸಿಗೆ ಬಂದಿದ್ದರು, ಅಂಥವ್ರಿಗೆ ಬಂದು ನೀವು ಹೊಡಿತೀರಾ ಅಂತಂದರೆ ನಿಮಗೆ ಹ್ಯುಮ್ಯಾನಿಟಿ ಅಂತ ಇದೇನಾ ಏನಾದರೂ? They you just I am loss of words. ಅವ್ರಿಗೆ ಅದು ಒಂದು ಕಡೆ ಆ ಥರ ಅಂತಂದರೆ, ಇನ್ನೊಂದು ಕಡೆ ಆಗ ಆ ಇನ್ಸಿಡೆಂಟ್ ಆಗಿ ಸ್ವಲ್ಪ ಸ್ವಲ್ಪ ಹೊತ್ತಲ್ಲೇ ಒಂದು ದಿನದ ನಂತರನೇ ಜನ ಆಗಲೇ ಅದನ್ನು intelligence failure, intelligence failure, intelligence failure ಅಂತ ಶುರು ಮಾಡಿಕೊಂಡ್ರು. ನೋಡಿ, ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿರ್ಬೋದು, ನಾನು ಅದು ತಪ್ಪು ಅಂತ ಹೇಳಲ್ಲ, ಕೇಳಬೇಕು, ಪ್ರಶ್ನೆ ಮಾಡಬೇಕು, ಅದಕ್ಕೆ ಒಂದು ಸಮಯ ಸಂದರ್ಭ ಇರುತ್ತೆ. ಅದು ಏನು ಆಗಿದೆ ಅವ್ರನ್ನ ಫಸ್ಟ್ ಸುಧಾರಿಸ್ಕೋಬೇಕು, ಅವ್ರ ಫ್ಯಾಮಿಲಿಯವರಿಗೆ ಸಾಂತ್ವನ ಹೇಳಬೇಕು, ಇಂಥವ್ರಿಗೆ ಯಾರಾದರೂ ಪೆಟ್ಟು ಬಿದ್ದರೆ ಹಾಸ್ಪಿಟ್ಲಿಗೆ ಬರಬೇಕು, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸೋದು. ಆಮೇಲೆ ಅವ್ರು ಯಾವ ಥರ ಎಂಟ್ರಿ ಆಗಿದ್ದಾರೆ ಮಿಲಿಟೆಂಟ್ಸ್, ಸುಮಾರು ಒಂದು ನೂರು ಕಿಲೋಮೀಟರ್ ಒಳಗೆ ಬಂದಿದ್ದಾರೆ, ಇಂಥ ಒಂದು ಕಾರ್ಯವನ್ನು ಮಾಡಿದ್ದಾರೆ, ಅವ್ರು ಎಕ್ಸಿಟ್ ಮಾಡ್ತಾ ಇದ್ದಾರೆ, ಅವ್ರನ್ನ ಹೆಂಗೆ ತಡಿಬೇಕು, ಅವ್ರನ್ನ ಹೆಂಗೆ ಹುಡುಕಬೇಕು, ಅದರ ಕೌಂಟರ್ ಮೆಜರ್ಸ್ ಏನು ಅನ್ನೋದನ್ನು ಮಾತಾಡಬೇಕು. ಅದ್ರ ಬಗ್ಗೆ ನಾವು ಇಂಟೆಲಿಜೆನ್ಸ್ ಫೇಲ್ಯೂರ್ ಬಗ್ಗೆ ಮಾತಾಡಬೇಕು. ನಾನು ಆಗಲೇ ಹೇಳಿದೆ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿರ್ಬೋದು ಅಂತ. ಬಟ್ ಒಂದು ಒಂದು ಹೇಳಿ ನೀವು ನೀವು ಬಾಲವರೇ, ಇಂಟೆಲಿಜೆನ್ಸ್ ಫೇಲ್ಯೂರ್ ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತ ಕೇಳ್ತಾರಲ್ಲ, ಅವ್ರು ಎಲ್ಲರಿಗೂ ನಾನು ಒಂದು ಪ್ರಶ್ನೆ ಕೇಳೋಕ್ಕೆ ಇಷ್ಟಪಡ್ತೀನಿ. ಅದನ್ನು ನಾನು ಏನೂ ಸಮರ್ಥಿಸ್ಕೊತಾ ಇಲ್ಲ, ಅದನ್ನು ಎಕ್ಸ್ಕ್ಯೂಸ್ ಅಂತ ಹೇಳ್ತಾ ಇಲ್ಲ, ಅದು ಯಾಕಾಯಿತು, ಏನು ಕಾರಣ ಆಯಿತು, ಅದನ್ನು ಅದನ್ನೇನೋ ಕವರಪ್ ಮಾಡೋಕ್ಕೆ ನೋಡ್ತಾ ಇಲ್ಲ, ಬೀಟಿಂಗ್ ಅರೌಂಡ್ the bush ಅಂತಾರಲ್ಲ ಹಂಗೆ ಮಾಡ್ತಾ ಇಲ್ಲ. It was an intelligence failure. But at the same time ಏನು ಅರ್ಥ ಮಾಡ್ಕೋಬೇಕಂತಂದರೆ, ನಾವೆಲ್ಲರೂ ಕಾಶ್ಮೀರನ ಬಗ್ಗೆ ಏನಂತ ತಿಳ್ಕೊಂಡಿದ್ದೀವಿ, ನಾವೆಲ್ಲರೂ ನಮಗೆ ಕಾಶ್ಮೀರ ಅಂತಂದರೆ ಪ್ಯಾರಡೈಸ್ ಆನ್ ಅರ್ತ್, ಅಲ್ಲಿಗೆ ನಾವು ಪಿಕ್ನಿಕ್ಕಿಗೆ ಹೋಗ್ಬೇಕು, ಹನಿಮೂನಿಗೆ ಹೋಗ್ಬೇಕು, ಒಳ್ಳೆ ಬೆಟ್ಟಗಳು, ನದಿಗಳು, ಕಾಡುಗಳು ಅದನ್ನ ನೋಡೋಕೆ ಹೋಗ್ಬೇಕು ಅಂತ. ಬಟ್ ಸೈನಿಕರಿಗೆ ಕಾಶ್ಮೀರ ಅಂದರೆ ಅದಲ್ಲ. ಸೈನಿಕರಿಗೆ ಕಾಶ್ಮೀರ ಅಂತಂದರೆ ಸಾವಿರಾರು ಕಿಲೋಮೀಟರ್ ಗಡಿ ಹಂಚ್ಕೊಂಡಿರ್ತಾರಲ್ಲ, ಆ ಕಾಶ್ಮೀರ ನಮಗೆ ಕಾಣುತ್ತೆ. ನೀವು ಹೋಗ್ತೀರಾ, ಎರಡು ದಿನ ಇರ್ತೀರಾ, ನಾಲ್ಕು ದಿನ ಇರ್ತೀರಾ, ಅದ್ರ ಆನಂದ ಪಡ್ಕೊತೀರಾ, ವಾಪಸ್ ಬರ್ತೀರಾ. ಬಟ್ ಸೈನಿಕರಿಗೆ ನಿಮಗೆ ಅಲ್ಲಿ ಆ ಆ ಚಳಿಯಲ್ಲಿ, ಆ ಆ ಥರ ಒಂದು ಅಟ್ಮಾಸ್ಫಿಯರಲ್ಲಿ, ಆ ಆಲ್ಟಿಟ್ಯೂಡಲ್ಲಿ ಸೈನಿಕರ ಕಷ್ಟ ಯಾರಿಗೆ ಹೇಳಬೇಕು, ಯಾರಿಗೆ ಗೊತ್ತಾಗುತ್ತೆ? ಯಾರಿಗೂ ಗೊತ್ತಾಗಲ್ಲ. ಎಲ್ಲಾದ್ರ ಬ್ಯೂಟಿ ಮಾತ್ರ ನೋಡ್ತಾರೆ.
ಹೌದು.
ಹಾಗಾಗಿ ಆ ಇಡೀ ಹಗಲು ರಾತ್ರಿ ನೀವು ಅದ್ರ ಬೆಳಗಡೆ ಹೋಗ್ತೀರಾ, ರಾತ್ರಿ ಬಂದು ಮತ್ತೆ ರೂಮಲ್ಲಿ ಬೆಚ್ಚಗೆ ಮಲ್ಕೊತೀರಾ. ಬಟ್ ಒಬ್ಬ ಸೈನಿಕ ಇಡೀ ರಾತ್ರಿಯಲ್ಲಿ ಕಾಯ್ತಾ ಇರ್ತಾನೆ. ಆಗ ಅದು ಇವ್ ನೀವೆಲ್ಲ ಇಮ್ಯಾಜಿನ್ ಮಾಡಿ, ಒಬ್ಬ ನಾಲ್ಕು ಐದು ಜನ ಟೆರರಿಸ್ಟ್ಗಳು ಒಂದು ಇನ್ನೂರು ಕಿಲೋಮೀಟರ್ ಒಳಗಡೆ ಬರಬೇಕು ಅಂತಂದರೆ, ಆ ಒಂದು ಟಾಸ್ಕನ್ನು ಎಕ್ಸಿಕ್ಯೂಟ್ ಮಾಡಬೇಕು ಮತ್ತು ಎಕ್ಸಿಟ್ ಆಗಬೇಕು ಅಂತಂದರೆ ಲೋಕಲ್ ಸಪೋರ್ಟ್ ಇಲ್ಲದೇ ಸಾಧ್ಯನಾ ಅದು?
ಹೌದೌದು. ಹೌದು sir.
Hundred percent local support ಇದೆ ಅವರಿಗೆ. ಅವ್ರು ಒಳಗೆ ಬಂದಾಗ ಯಾರೋ ಅವರಿಗೆ ಉಳ್ಕೊಳಕ್ಕೆ ಜಾಗ ಕೊಟ್ಟಿದ್ದಾರೆ, ಯಾರೋ ಅವ್ರಿಗೆ ಊಟ ಕೊಟ್ಟಿದ್ದಾರೆ, ಯಾರೋ ಅವ್ರಿಗೆ ವೆಪನ್ಸ್ ಮುಚ್ಚಿಟ್ಟಂಥ ವೆಪನ್ಸನ್ನು ಕೊಟ್ಟಿದ್ದಾರೆ, ಆ ಎಕ್ಸಿಕ್ಯೂಟ್ ಮಾಡ್ಬೇಕಾದ್ರೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಆಮೇಲೆ ಎಕ್ಸಿಟ್ ಹೊರಗೆ ಹೋಗ್ಬೇಕಾದ್ರೆ ಅವರಿಗೆ ದಾರಿ ತೋರಿಸಿದ್ದಾರೆ. ಸೊ ಇದು ಲೋಕಲ್ ಸಪೋರ್ಟ್ ಇಲ್ಲದೆ ಸಾಧ್ಯನೇ ಇಲ್ಲ. ಲೋಕಲ್ ಸಪೋರ್ಟ್ ಬಗ್ಗೆ ಮಾತಾಡಬೇಕು ಅಂತಂದ್ರೆ ನಮಗೆ ಅದ್ರ ಹುಡುಕಿ ಹೊಡೆಯೋದು ಅವ್ರಿಗೇನು ಕಷ್ಟ ಅಲ್ಲ. ಈ ಕ್ರಿಮಕೀಟಗಳು ಏನಿರ್ತಾವಲ್ಲ ಅದನ್ನು ಹುಡುಕಿ ಹುಡುಕಿ ಒಬ್ಬೊಬ್ಬರನ್ನೇ ತೆಗೆದು ಹೊಡಿಬೋದು. ಬಟ್ ಅದನ್ನ ಹೊಡೆಯಕ್ಕೆ ಸ್ಟಾರ್ಟ್ ಮಾಡಿದ್ರೆ ಇದೇ ಬುದ್ಧಿಜೀವಿಗಳು ಇವತ್ತೇನು ಕೇಳ್ತಾ ಇದಾರಲ್ಲ ನಮ್ಮ ಇದು ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತ, ನಾಳೆ ಇವರೇ ಹ್ಯೂಮನ್ ರೈಟ್ಸ್ ಜೆಂಡ ಹಿಡ್ಕೊಂಡು ಬಂದು ನಿಂತ್ಕೊಂಡಂತ ಇದೇ ವ್ಯಕ್ತಿಗಳು. ಸೊ ಹಾಗಾಗಿ ಸೈನಿಕರ ಕಷ್ಟ ಕೆಲಸ, ಸೈನಿಕರ ಕೆಲಸ ಅನ್ನೋದೆಲ್ಲ ತುಂಬಾ ಕಷ್ಟದಾಯಕವಾಗಿರುತ್ತೆ.
ಮಿಲಿಟೆಂಟ್ಸಿಗೆ ಒಂದು ಅಡ್ವಾಂಟೇಜ್ ಏನು ಅಂತಂದರೆ, they can choose their place and time. ಈ ಥರ ಒಂದು ಯಾವ ಟಾಸ್ಕನ್ನು ಎಕ್ಸಿಕ್ಯೂಟ್ ಮಾಡಬೇಕಲ್ಲ, ಒಂದು ಟೈಮನ್ನು ಸೆಲೆಕ್ಟ್ ಮಾಡ್ಕೋಬೋದು, ಒಂದು ಡೇಟನ್ನು ಸೆಲೆಕ್ಟ್ ಮಾಡ್ಬೋದು. ನಾವು ಪ್ರತಿ ಒಂದು ಇಂಚ್ ಇಂಚನ್ನು ಗಾರ್ಡ್ ಮಾಡೋಕ್ಕಾಗಲ್ಲ. ಲೋಕಲೈಟ್ಸ್ ಪ್ರತಿ ಇಂಚ್ ಇಂಚಲ್ಲೂ ಇರ್ತಾರೆ. ಅವ್ರಿಗೆ ಬೇಕಾಗಿದ್ರೆ ನಮ್ಗೆ ಇನ್ಫಾರ್ಮೇಷನ್ ಕೊಡಬೋದಾಗಿತ್ತು, ಕೊಡಲಿಲ್ಲ ಅವರು. ಉಲ್ಟಾ ನಮ್ಮ ಇನ್ಫಾರ್ಮೇಷನ್ ಅವ್ರಿಗೆ ಕೊಡ್ತಾರೆ. ಹಂಗಿದ್ದಾಗ ನಮ್ಮ ಕಷ್ಟನೂ ಅರ್ಥ ಮಾಡ್ಕೋಬೇಕು. ನೀವು ನೀವಾಗಲೇ ಹೇಳಿದ್ರಿ, ಸೈನಿಕರನ್ನ ಯಾವಾಗ ನೆನ್ಸ್ಕೊಂತೀವಿ ಅಂತಂದರೆ, ದೇವ್ರನ್ನ ಸೈನಿಕರನ್ನ ಕಷ್ಟ ಬಂದಾಗ ಅಷ್ಟೇ ನೆನ್ ನೆನ್ಸ್ಕೊಂತೀವಲ್ಲ, ಅದೇ ರೀತಿ ನಾವು ಏನೂ ನಿಮಗೆ ಸಪೋರ್ಟ್ ಬ ಕೇಳ್ತಾ ಇಲ್ಲ, ಬಟ್ ಈ ಥರ ನೆಗೆಟಿವ್ ಕಮೆಂಟ್ಸ್ನು ಮಾಡಬೇಡಿ. ಆಫ್ಟರ್ ಆಲ್ ಸೈನಿಕರದ್ದು ಅಷ್ಟೇ ಅಲ್ಲ ದೇಶ ಇದು, ಎಲ್ಲ ಸಿಟಿಸನ್ಸ್ ದೇಶ ಇದು.
ಹ್ಞೂ ಹ್ಞೂ ಸರ್, ಈಗ ನೀವು ಹೇಳಿದ್ ಕರೆಕ್ಟ್, ಬಟ್ ಆ ಎಂಟ್ರಿ ಹೆಂಗಾಯ್ತು ಸರ್, ಹೆಂಗೆ ಬಂದಿರಬಹುದು? ಈಗ ನಾವು ಜನರಲಾಗಿ ಕಾಶ್ಮೀರ ಆಗಲಿ ಲಡಾಖ್ ಆಗಲಿ ಆ ಕಡೆ ಹೋದಾಗ ಒಂದು ಹಂಡ್ರೆಡ್ ಮೀಟರ್ಸ್ಗೆ ನಾಲ್ಕು ನಾಲ್ಕು ಜನ ರೈಫಲ್ ಇಟ್ಕೊಂಡು ಓಡಾಡ್ತಾ ಇರ್ತಾರೆ ಆರ್ಮಿಯವರು, ಅಷ್ಟು ಸ್ಟ್ರಿಕ್ಟ್ ಇರುತ್ತೆ. ಬಟ್ ಅಲ್ಲಿ ಆ ಆ ಎಂಟೈರ್ ಜಾಗದಲ್ಲೇ ಯಾರೂ ಇರಲಿಲ್ಲ ಅನ್ನೋ ಥರದ್ದೇ ಆ್ಯಕ್ಚುಲಾಗಿ ಎಲ್ಲ ಕಡೆನೂ ಬಂದಿದ್ದು ವಿಷಯ. ಅದು ಏನಕ್ಕೆ ಸರ್ ಆ ಜಾಗ ಪರ್ಟಿಕ್ಯುಲರ್ಲಿ ಆ ಜಾಗದಲ್ಲಿ ಏನಕ್ಕೆ ಆ ಎಂಟ್ರೆನ್ಸಿಂದ ಅಷ್ಟು ಎಲ್ಲೂ ಯಾರೂ ಇರಲಿಲ್ಲ ಅಂತ?
ನೋಡಿ, ಫಸ್ಟ್ ನಾವೇನು ಅರ್ಥ ಮಾಡ್ಕೋಬೇಕು ಅಂತಂದರೆ, ನಾವು ಲೈನ್ ಆಫ್ ಕಂಟ್ರೋಲ್ ಅಂತ ಇದೆ, ಲೈನ್ ಆಫ್ ಆ್ಯಕ್ಚುಯಲ್ ಕಂಟ್ರೋಲ್ ಅಂತ ಇದೆ, ಇಂಟರ್ನ್ಯಾಷನಲ್ ಬಾರ್ಡರ್ ಅಂತ ಇದೆ. ಇಂಟರ್ನ್ಯಾಷನಲ್ ಬಾರ್ಡರ್ ನಾವು ಎಲ್ಲಿ ಇಂಟರ್ನ್ಯಾಷನಲ್ ಬಾರ್ಡರ್ ಅಂತ ಯಾವ್ದಕ್ಕಂತೀವಿ ಅಂತಂದರೆ, ಎಲ್ಲಿ ನಮಗೆ ನಮ್ಮ ಪಕ್ಕದ ರಾಷ್ಟ್ರಕ್ಕೆ ಏನೂ ತಕರಾರು ಇಲ್ವೋ, ಅಂದರೆ ಒಪ್ಕೊಂಡಿದ್ದೀವಿ ನಮ್ಮ ಗಡಿ ಇದು ನಿಮ್ಮ ಗಡಿ ಅದು ಅಂತ, ಅದಕ್ಕೆ ನಾವು ಇಂಟರ್ನ್ಯಾಷನಲ್ ಬಾರ್ಡರ್ ಅಂತ ಕರಿತೀವಿ. ಅಲ್ಲಿ ನಾವು ಪ್ರಾಪರ್ ಫೆನ್ಸಿಂಗ್ ಮಾಡ್ಬೋದು, ಅಲ್ಲಿ ನಾವು ಗಾರ್ಡ್ ಮಾಡ್ಕೊಂತಿರ್ಬೋದು. ಲೈನ್ ಆಫ್ ಕಂಟ್ರೋಲ್ ಅಂತ ಎದಕ್ಕೆ ಅಂತಾರೆ ಅಂತಂದ್ರೆ, ಲೈನ್ ಆಫ್ ಕಂಟ್ರೋಲ್ ಇಂಡಿಯಾ ಮತ್ತೆ ಪಾಕಿಸ್ತಾನದ ಮಧ್ಯೆ ಇರೋದೇನಿದೆಯಲ್ಲ ಅದರದನ್ನ ಇಂಟರ್ನ್ಯಾಷನಲ್ ಬಾರ್ಡರ್, ಅದಕ್ಕೆ ಲೈನ್ ಆಫ್ ಕಂಟ್ರೋಲ್ ಅಂತ ಹೇಳ್ತೀವಿ. ಅದೇ ಈ ಕಡೆ ಚೈನಾ ಜೊತೆಗೆ ಬಂದ್ರೆ ಲೈನ್ ಆಫ್ ಆಕ್ಚುಯಲ್ ಕಂಟ್ರೋಲ್ ಅಂತ ಹೇಳ್ತೀವಿ. ನಾವು ನಾವು line of control India Pakistan ಬಗ್ಗೆ ಮಾತಾಡ್ತಿದೀವಿ ಅಂದ್ರೆ ಲೈನ್ ಆಫ್ ಕಂಟ್ರೋಲ್ ಬಗ್ಗೆ ಅಷ್ಟೇ ಸೀಮಿತವಾಗಿ ಇಟ್ಕೊಳ್ಳೋಣ. ಲೈನ್ ಆಫ್ ಕಂಟ್ರೋಲ್ ಅಲ್ಲಿ ಅದು ಹೆಂಗಾಗಿತ್ತು ಅಂದ್ರೆ ಫಾರ್ಟಿ ಸೆವೆನ್ ಫಾರ್ಟಿ ಏಟ್ ನಲವತ್ತೆಂಟು ನಲವತ್ತೇಳು ನಲವತ್ತೆಂಟು ಯುದ್ಧ ಏನಾಯ್ತಲ್ಲ, ಅವಾಗ ಯಾರ್ಯಾರು ಯಾವ ಜಾಗದಲ್ಲಿದ್ರು ಅದು ಅವ್ರ ಜಾಗ, ಅದ್ರ ಮಧ್ಯದ ಜಾಗನ ಒಂದು ರೇಖೆಯನ್ನ ನಾವು ಎಳೆದು ಇದು ಲೈನ್ ಆಫ್ ಕಂಟ್ರೋಲ್ ಅಂತ ಹೇಳಿದ್ವಿ.
ಅಲ್ಲಿ ಫೆನ್ಸಿಂಗ್ ಆ ಥರದ್ದೇನಿಲ್ಲ,
ಮಾಡೋಕ್ಕಾಗಲ್ಲ, ಮಾಡಕ್ಕವ್ರು ಇಡೀ ಸ್ಟ್ರೆಚ್ ಇಡೀ ಲೈನ್ ಆಫ್ ಕಂಟ್ರೋಲ್ ಫೆನ್ಸಿಂಗ್ ಆಗಿಲ್ಲ, ಆಗಕ್ಕೂ ಬಿಡಲ್ಲ. ಯಾಕೆಂತಂದ್ರೆ ನಾವು ಏನಾದರೂ ಅಲ್ಲಿ ಕನ್ಸ್ಟ್ರಕ್ಷನ್ ವರ್ಕ್ ಸ್ಟಾರ್ಟ್ ಮಾಡಿದ್ರೆ ಇಮಿಡಿಯೇಟ್ ಆ ಕಡೆಯಿಂದ ಫೈರಿಂಗ್ ಆಗುತ್ತೆ. ಆಮೇಲೆ ನೀವು ಇನ್ನೊಂದು ಯೋಚನೆ ಮಾಡಿ, ನಾವು ಇಡೀ ಲೈನ್ ಆಫ್ ಕಂಟ್ರೋಲ್ನ ಫೆನ್ಸಿಂಗ್ ಮಾಡಿಬಿಟ್ರೆ ಎಲ್ಲೋ ಒಂದು ಕಡೆ ನಾವು ಅದನ್ನ ಬಾರ್ಡರ್ ಅಂತ ಒಪ್ಕೊಂಡಂಗಾಗತ್ತೆ. ನಮ್ದು ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಏನಿದೆ ಅಲ್ಲ, ಅದ್ರ ಮೇಲೆ ಇವತ್ತಿಗೂ ಕೂಡ ಅದನ್ನ ನಮ್ಮದೇ ಜಾಗ ಅಂತ ಹೇಳ್ತೀವಿ. ಹಾಗಾಗಿ ಇದು ಫುಲ್ಲಿ ಫೆನ್ಸಿಂಗ್ ಮಾಡೋಕ್ಕಾಗಲ್ಲ, ಫೆನ್ಸಿಂಗ್ ಮಾಡಬಾರ್ದು, ಮಾಡೋಕ್ಕೂ ಆಗಲ್ಲ. ಯಾಕೆಂದ್ರೆ ಸುಮಾರು ಗುಡ್ಡ ಬೆಟ್ಟಗಳ ಪ್ರದೇಶ, ಸಾಕಷ್ಟು ಅಲ್ಲಿ ರಿವರ್ಸ್ ಹರಿತವೆ. ಹಾಗಾಗಿ ಆ ರಿವರ್ಸ್ ಏನಿರ್ತಾವಲ್ಲ ಅವು ಡ್ರಿಫ್ಟ್ ಆಗ್ತಾ ಇರ್ತವೆ. ಹಾಗಾಗಿ ಅಲ್ಲಿ ಅಲ್ಲಿ ಒಂದು ಆ್ಯಕ್ಚುಲ್ ಒಂದು ಫಿಸಿಕಲ್ ಫೆನ್ಸ್ ಕಟ್ಟೋದು ಭಾಳ ಕಷ್ಟ ಕಷ್ಟ ಆಗುತ್ತೆ.
ಜಿಯೋಗ್ರಫಿಕಲಿನೂ ಸ್ವಲ್ಪ ಕಷ್ಟ ಆಗುತ್ತೆ.
ಹಿಂಗೊಂದು ನಾಲ್ಕು ಜನ ನಿಮ್ಮ ಎರಡನೇ ಪ್ರಶ್ನೆ ಆಗಿತ್ತಂದ್ರೆ ಅವ್ರು ಹೆಂಗೆ ಒಳಗೆ ಬಂದರು ಅಂತ ನಾನು ಆಗಲೇ ಹೇಳಿದ್ನಲ್ಲ. ಇವಾಗ ನೋಡಿ, ಲೋಕಲ್ ಸಪೋರ್ಟ್ ಇಲ್ದಲೇ ಮಾಡೋಕ್ಕೆ ಸಾಧ್ಯ ಇಲ್ಲ. ಈಗ ನೀವು ಹೊಸ್ಟೈಲ್ ಎನ್ವಿರಾನ್ಮೆಂಟ್ ಅಂತ ಎದಕ್ಕಂತೀವಿ? ಹೊಸ್ಟೈಲ್ ಎನ್ವಿರಾನ್ಮೆಂಟ್ ಅಂದರೆ ಇವಾಗ ನಮ್ಮಲ್ಲಿ ಅಲ್ಲಿದ್ದಂಥ ಲೋಕಲೈಟ್ಸ್ ನಮ್ಗೆ ಸಪೋರ್ಟ್ ಮಾಡಲ್ಲ ಅಂದ್ಕೊಳ್ಳಿ, ನಮ್ಮದು ಏನಾದರೂ ಮೂಮೆಂಟ್ ಆದರೆ ತಕ್ಷಣ ಅವ್ರಿಗೆ ಇನ್ಫಾರ್ಮೇಷನ್ ಹೋಗುತ್ತೆ.
ಅದೇ ಅವ್ರ ಮೂಮೆಂಟ್ ಏನಾದರೂ ಮಾಡ್ತಾರೆ ಅಂದರೆ ಅವ್ರನ್ನ ಸೇಫ್ ಗಾರ್ಡ್ ಮಾಡೋದು. ನೀವೊಂದಿಷ್ಟು ಹಿಂದೆ ಒಂದಿಷ್ಟು ಕೆಲವೊಂದಷ್ಟು ಟಿ ವಿಗಳಲ್ಲಿ ಇದನ್ನು ಕೂಡ ನೋಡ್ರಿ, ಕ್ಲಿಪ್ಪಿಂಗ್ ಕೂಡ ನೋಡ್ಕೊಂಡಿರ್ ನೋಡಿರ್ತಾರೆ ಅನ್ಕೊಂತೀನಿ. ನಮ್ಮ ಸೋಲ್ಜರ್ಸ್ಗೆ ಪೆಟ್ಟು ಬಿದ್ದಾಗ ಅವ್ರನ್ನ ಆ ಕಡೆಯಿಂದ ತರಬೇಕು ಅಂತಂದು ಆ್ಯಂಬುಲೆನ್ಸ್ ತಡೆದ ಸಂಘಟನೆಗಳು ಇದ್ದಾವೆ. ಆ್ಯಂಬುಲೆನ್ಸ್ಗೆ ಆ ಕಡೆ ಬರಕ್ಕೆ ಬಿಡಲಿಲ್ಲ ಸಂಘಟನೆಗಳಿದ್ದಾವೆ. ಅದು ಹಿಂದೆ ಆದಂಥ ಟೈಮಲ್ಲಿ, ಯಾಕಂದರೆ ಎಂಟೈರ್ ಹಾಸ್ ಹಾಸ್ಟಿಲಿಟಿ ಇತ್ತು ನಮ್ಗೆ indian army ಅಗೇನ್ಸ್ಟ್. ಇವಾಗ ಕೆಲವೊಂದು ಕಡೆ ಬದಲಾಗ್ತಾ ಇದೆ. ಇವಾಗ ಒಂದಿಷ್ಟು ಜನ indian army ಗೆ ಸಪೋರ್ಟ್ ಮಾಡೋರಿದ್ದಾರೆ, ಗೌರ್ಮೆಂಟ್ ಆಫ್ ಇಂಡಿಯಾಗೆ ಸಪೋರ್ಟ್ ಮಾಡೋರಿದ್ದಾರೆ, ಕೆಲವೊಂದಿಷ್ಟು ಎಲಿಮೆಂಟ್ಸು ಅಲ್ಲಿ ಸಪೋರ್ಟ್ ಮಾಡಿರ್ತಾರೆ. ಎಲ್ಲಿವರೆಗೂ ಇವ್ರು ಲೋಕಲೈಟ್ ಸಪೋರ್ಟ್ ಮಾಡ್ತಾರಲ್ಲ ಅಲ್ಲಿವರೆಗೂ ಅದನ್ನು ನಾವು ಟೋಟಲ್ ಡಿಸಾರ್ಮ್ ಮಾಡ್ತೀವಿ, ಟೋಟಲ್ ಕಿತ್ತು ಹಾಕ್ಬಿಡ್ತೀವಿ ಅನ್ನೋದು ಭಾಳ ಕಷ್ಟದ ಸಂಗತಿ. ಲೋಕಲ್ ಸಪೋರ್ಟ್ ಮಾಡ್ತಾರೆ ಅವರಿಗೆ, ಅವ್ರ ಗುಂಡು ಮದ್ದುಗಳನ್ನು
ಇದು ನೀವು ಹೇಳ್ತಾ ಇರೋದು ಬಂದು ಪಿ ಓ ಕೆ ಜನಗಳ ಅಥವಾ ಅದರಿಂದ ಒಳಗಡೆ ಇರೋ ಕಾಶ್ಮೀರಿ
ಒಳಗಡೆ ನಾನು ನಮ್ಮ ಪ್ರದೇಶದಲ್ಲಿದ್ದಂಥ ಜಮ್ಮು ಕಾಶ್ಮೀರದ ನಮ್ಮ ಹಿಡಿತದಲ್ಲಿ ಏನಿದೆ
ಅವ್ರುಗಳೇನೆ ತುಂಬ ಇನ್ನೂ ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡಿದ್ದಾರೆ ಅನ್ನೋ ಥರ.
ಕೆಲವೊಂದಿಷ್ಟು ಜನ, ಇವಾಗ ನಾವು seventy five twenty five percent ಅಂತ ಹೇಳ್ಬೋದು. ಅದು ರೇಷಿಯೋ ಏನಿತ್ತು ಮುಂಚೆ ಉಲ್ಟಾ ಇತ್ತು. ಟ್ವೆಂಟಿ ಫೈವ್ ಪರ್ಸೆಂಟ್ ಜನ ಎಲ್ಲೋ ನಮಗೆ ಸಪೋರ್ಟ್ ಮಾಡ್ತಾ ಇದ್ರು, ಇಲ್ಲಾಂದ್ರೆ ನಮ್ಗೆ ಇಂಡಿಪೆಂಡೆನ್ಸ್ ಬೇಕನ್ನೋರು ಇದ್ರು. ಇನ್ನೊಂದು ಸೆವೆಂಟಿ ಫೈವ್ ಪರ್ಸೆಂಟ್ ಜನ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ರು. ಇವಾಗ ಅದು ಎಲ್ಲೋ ಒಂದು ಕಡೆ ಅವ್ರಿಗೆ ಅರ್ಥ ಆಗಿದೆ, ಈ ಮಿಲಿಟೆನ್ಸಿಯಿಂದ ಸುಮಾರು ಎಂಬತ್ತರಿಂದ ಲೇಟ್ ಏಯ್ಟೀಸಿಂದ ನಡೀತಾ ಇದೆ. ಅದರಿಂದ ಅವ್ರಿಗೆ ಏನೂ ಅವ್ರ ಆ ಆ ಒಂದು ನೋಡಿ ಪ್ಯಾರಡೈಸ್ ಅನ್ನೋ ಅರ್ಥ ಅಂತ ಹೇಳ್ತೀವಿ. ಆ ಟೂರಿಸಮನ್ನು ಎಲ್ಲಿವರೆಗೂ ನಾವು ಡೆವಲಪ್ ಮಾಡ್ಬೋದಾಗಿತ್ತು, ಅಲ್ಲಿದ್ದಂಥ ಲೋಕಲೈಟ್ಸ್ಗೆ ಎಷ್ಟು ಚೆನ್ನಾಗಿ ಒಂದು ಬದುಕನ್ನು ಕಟ್ಕೋಬೋದಾಗಿತ್ತು. ಅದನ್ನು ಬಿಟ್ಟು ಪಾಕಿಸ್ತಾನವ್ರು ಹೇಳಿದ್ದನ್ನ ಕೇಳಿ ಇವತ್ತು ಯಾವ ಸ್ಥಿತಿಯಲ್ಲಿದ್ದಾರೆ ಅಂತಂದು ಅವರಿಗೆ ಗೊತ್ತಾಗಿದೆ. ಆರ್ಟಿಕಲ್ ತ್ರೀ ಸೆವೆಂಟಿ ಅಂತಂದು ಎಲ್ಲರೂ ಹೇಳ್ತಾರೆ, but they have seen, the localites have actually seen the effects. ಅದರಿಂದ ಏನಾಗಿದೆ ಅನ್ನೋದನ್ನ ಅವ್ರು ಕಂಡಿದ್ದಾರೆ. ಹಾಗಾಗಿ ಬದಲಾವಣೆ ಆಗ್ತಿದೆ. ಯಂಗ್ ಕ್ರೌಡ್, ಯಂಗ್ ಜನ್ ಯಂಗರ್ ಜನರೇಷನ್ ಏನಿದೆ ಅಲ್ಲ, ಅವ್ರಿಗೆ ಇದೆಲ್ಲ ಬೇಕಾಗಿಲ್ಲ. ಅವ್ರಿಗೆ ಏನು ಬೇಕಾಗಿದೆ, ಅವ್ರ ಒಂದು ಜೀವನ ಕಟ್ಕೋಬೇಕು. ಈ ಥರ ರಿಪೀಟೆಡ್ ಆಗಿ ಈ ಆಗಬಾರ್ದು, ಆತಂಕವಾದಿ ಚಟುವಟಿಕೆಗಳಾಗಬಾರ್ದು, ಆತಂಕವಾದಿ ಅಟ್ಯಾಕ್ಗಳಾಗಬಾರ್ದು, ಅದಕ್ಕೆ ನಾವು ರೆಸ್ಪಾಂಡ್ ಮಾಡೋದು. ಏನೇ ಅಂದ್ರೂ ಲೋಕಲೈಟ್ಸಿಗೆ ಅದು ಟ್ರಬಲ್, ಇರಿಟೆಂಟೆ.
ಸರ್, ಅದೇ ಈಗ ಹೇಳ್ತಿದ್ರಿ, ನಮಗೆ ಜನರಲಾಗಿ ಅನಿಸಿದ್ದು ಕಾಶ್ಮೀರ ಅಂತ ಅಂದಾಗ ಈ ಕಾಶ್ಮೀರಿ ಜನಗಳು, ನಾವು ರೀಸೆಂಟಾಗಿ ಯೂಟ್ಯೂಬರ್ಸ್ ಎಲ್ಲ ಈ ಈ ಇನ್ಸಿಡೆಂಟ್ ಆದಮೇಲೆಲ್ಲ ತುಂಬ ಜನ ಹೋಗಿ ಒಂದಷ್ಟು ಕವರ್ಗಳು ಮಾಡಿದ್ದಾರೆ ಅಲ್ಲಿ ಲೋಕಲ್ ಜನಗಳು ಹೇಗೆ ಅನ್ನೋ ರೀತಿ. ಬಟ್ ಅವರು ಇಂಡಿಯನ್ಸ್ ಅಂತ ಒಪ್ಕೊಳ್ಳೋದಕ್ಕೂ ಎಷ್ಟೋ ಜನಗಳಲ್ಲಿ ರೆಡಿ ಇರಲ್ಲ. ಅವರು ನಾವು ಪಾಕಿಸ್ತಾನಿಗಳು ಅಲ್ಲ, ಇಂಡಿಯನ್ಸು ಅಲ್ಲ, we are just like Kashmirians ಅನ್ನೋ ಥರ ಅವ್ರ ಮನಸ್ಥಿತಿ ಇದೆ. ಅದು ನಿಮಗೆಲ್ಲ ಆ ಟೈಮಲ್ಲಿ ಹೇಗಿತ್ತು ಸರ್? ಮತ್ತು ಅದು ನಿಜಾನ
ಹಂಡ್ರೆಡ್ ಅದೇ ನೀವೇನು ಹೇಳ್ತಾರಲ್ಲ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಅದು. ಬಟ್ ಅದ್ರ ಜೊತೆಗೆ ಒಂದು ಸ್ವಲ್ಪ ಆ್ಯಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನಾವು ಹೋಗ್ಬೇಕಾದ್ರೆ ಅಂದರೆ ನಾವು I am talking about ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆ ನಾವು ಹೋದಾಗ Indians and dogs are not allowed ಅಂತಂದು ಪೋಸ್ಟರ್ಗಳು ನೋಡಿದ್ವಿ ನಾವು.
ಅವ್ರ ಮನೆ ಗೇಟ್ಗಳಲ್ಲಿ?
ಹಾಂ, ಎಲ್ಲೋ ಒಂದು ಕಡೆ ಕಾಮನ್ ವಾಲ್ಸ್ ಇರ್ತವೆ, ಕಾಂಪೌಂಡ್ ವಾಲ್ ಇರ್ತವೆ, ಯಾವ್ದಾರ ಒಂದು ಶಟರ್ ಇರುತ್ತಲ್ಲ, ಅಲ್ಲಿ ಬರ್ತಿದ್ದದ್ದು Indians and dogs are not allowed ಅಂತ, Indian army are dogs go back ಅಂತ ಅಂತ ಫ್ರೀ ಕಾಶ್ಮೀರ್ ಅಂತ ಅದು ಕಾಮನ್ ಸೈಟಿಂಗ್ ಇರ್ತಿತ್ತು ಅಲ್ಲಿ.
ಅದೇನು ನೋಡಿ, ನಾವು ಇವಾಗ ಕ- ಆತಂಕವಾದಿಗಳು ನಾನು ಹೇಳಿದೆ ಆಗಲೇ, ಎಪ್ಪತ್ತೈದು ಪರ್ಸೆಂಟ್ ಜನ ನಮ್ಮ ಫಾರ್ ಇದ್ದಾರೆ, ಇಪ್ಪತ್ತೈದು ಪರ್ಸೆಂಟ್ ಜನ ಇನ್ನು ಅವ್ರ ಕಡೆಗಿದ್ದಾರೆ ಅಂತ. ಅದು ಎಕ್ಸಾಕ್ಟ್ ಫಿಗರ್ ಹೇಳೋಕ್ಕಾಗಲ್ಲ. ಬಟ್ ಒಂದು ಮೈಂಡ್ ನಾವೇನು ಅಟ್ಯಾಕ್ ಮಾಡಬೇಕು ಅಂತಂದರೆ, ನಾವು ಟೆರರಿಸ್ಟ್ಗಳನ್ನ ಅಟ್ಯಾಕ್ ಮಾಡ್ತಾ ಇದ್ದೀವಿ. ಟೆರರಿಸ್ಟ್ಗಳನ್ನ ಅಟ್ಯಾಕ್ ಮಾಡಿದರೆ ಅವ್ರು ಬ್ರೈನ್ ವಾಶ್ ಆದಂಥವ್ರು ನಮ್ಮ ನಮ್ಮ ಮೇಲೆ, ಭಾರತೀಯ ಸೇನೆ ಮೇಲೆ, ಇಲ್ಲ ಭಾರತದ ಒಂದು ಅಖಂಡತೆ ಮೇಲೆ ಏನು ಗನ್ ತೊಗೊಂಡು ಎತ್ಕೊಂಡು ಬರ್ತಾರಲ್ಲ, ಅವ್ರನ್ನ ಮಾತ್ರ ನಾಶ ಮಾಡಿಸ್ತಾ ಇದ್ವಿ, ಅವ್ರನ್ನ ಮಾತ್ರ ಹುಡುಕಿ ಹೊಡಿತಾ ಇದ್ವಿ. ಬಟ್ ಎಲ್ಲೋ ಒಂದು ಕಡೆ ನಾವು ಅದನ್ನು ಈ ಪ್ರಾಬ್ಲಮನ್ನು ಟ್ಯಾಕಲ್ ಮಾಡಬೇಕು ಅಂತಂದರೆ ಅದನ್ನ ಮೈಂಡ್ ಸೆಟ್ಟನ್ನು ಅಟ್ಯಾಕ್ ಮಾಡಬೇಕಾಗಿದೆ. ಇವಾಗ ಇಷ್ಟು ವರ್ಷದಿಂದ ಒಂದು ಮೈಂಡ್ ಸೆಟ್ಟಲ್ಲಿ ಬಂದ್ಬಿಟ್ಟಿದ್ದಾರೆ ಅವರು. ಅಂದರೆ ನಾವು ಬೇರೆ. ಇವಾಗ ನೋಡಿ, ಒಂದು ಎಕ್ಸಾಂಪಲ್ ಹೇಳ್ತೀನಿ. ಆ, ಪಾಕಿಸ್ತಾನದ ಚೀಫ್ ಆಫ್ ಆರ್ಮಿ ಸ್ಟಾಫ್ ಆದ Asim Munir, General Asim Munir chief of army staff ಅವರು, ಹೌದ್ರಾ? ಜನರಲ್ ಅಂತ ಕರ್ಸ್ಕೊಳಕ್ಕೆ ಆ ಆ ಮನುಷ್ಯನಿಗೆ ಯೋಗ್ಯತೆನೇ ಇಲ್ಲ. ಯಾಕಂದ್ರೆ ನಾನು ಯಾವುದೇ ಒಬ್ಬ ಸೈನಿಕ ಅಧಿಕಾರಿ ಬಗ್ಗೆ ಮಾತಾಡ್ಬೇಕಂದ್ರೂ ಅವರ ರ್ಯಾಂಕ್ ಹಿಡದೆ ಮಾತಾಡ್ತೀನಿ. ಬಟ್ ಈ ಒಂದು ವ್ಯಕ್ತಿಗೆ ನಾನು ರ್ಯಾಂಕ್ ಕರೆದು ಅಷ್ಟೊಂದು ಮರ್ಯಾದೆ ಕೊಡೋಕೆ ಇಷ್ಟ ಇಲ್ಲ. ಒಬ್ಬ ಚೀಫ್ ಆಫ್ ಆರ್ಮಿ ಸ್ಟಾಫ್ ಆಗಿ, ಪಾಕಿಸ್ತಾನ ಆರ್ಮಿದ ಚೀಫ್ ಆಫ್ ಆರ್ಮಿ ಸ್ಟಾಫ್ ಆಗಿ ಒಂದು ದೊಡ್ಡ ಹುದ್ದೆಯಲ್ಲಿದ್ದು, ಒಂದು ರೆಸ್ಪಾನ್ಸಿಬಿಲಿಟಿ ಹುದ್ದೆಯಲ್ಲಿದ್ದು, ನೀವು ಹಿಂದೂಗಳು, ನಾವು ಅಂದರೆ ಹಿಂದೂ ಪಾಕಿಸ್ತಾನ ಬಗ್ಗೆ ನಾನು ಏ, ಹಿಂದೂ ಮುಸ್ಲಿಂ ಬಗ್ಗೆ ಮಾತಾಡ್ತಾ ಇಲ್ಲ, ಬಟ್ ಅವ್ರ ಮನಸ್ಥಿತಿ ಬಗ್ಗೆ ಮಾತಾಡ್ತಿದ್ದೀನಿ, ಮೈಂಡ್ ಸೆಟ್ ಬಗ್ಗೆ ಮಾತಾಡ್ತೀವಲ್ಲ, ಅದಕ್ಕೋಸ್ಕರ.
ಕರೆಕ್ಟ್.
ಅಂಥ ಹುದ್ದೆಯಲ್ಲಿದ್ದುಕೊಂಡು, ಯೂನಿಫಾರ್ಮ್ ಹಾಕ್ಕೊಂಡು, ನೀವು ಒಂದಿಷ್ಟು ಜನದ ಮುಂದೆ ನಿಂತುಕೊಂಡು ಹಿಂದೂಗಳು ಮತ್ತೆ ನಾವು ಬೇರೆ, ಅವರ್ ಕಲ್ಚರ್ is different ಅಂತ ಹೇಳ್ತೀರಿ ಅಂದ್ರೆ ನಿಮ್ಮ ಮನಸ್ಥಿತಿ ಹೆಂಗಿದೆ? ಸೊ ಅಂಥವ್ರ ಅಂಥ ಹುದ್ದೆಯಲ್ಲಿ ಕೂತ್ಕೊಂಡಾಗ ಇಷ್ಟು ವರ್ಷದಿಂದ ಅವರು ನಮ್ಮ ಕಾಶ್ಮೀರೀಸ್ನ ಇನ್ಫ್ಲುಯೆನ್ಸ್ ಮಾಡ್ಕೊಂಡ್ ಬಂದ್ ಬರ್ತಾ ಇದ್ದಾರೆ ಅಂತ ತಕ್ಷಣ ಅಂದಾಗ ಅದು ಒಂದೇ ಸಲ ಚೇಗ ಚೇಂಜ್ ಆಗುವಂಥದ್ದಲ್ಲ, ಜನ್ರೇಷನಲ್ ಶಿಫ್ಟ್ ಆಗಬೇಕು. ಒಂದು ಜನ್ರೇಷನನ್ನು ಅಟ್ಯಾಕ್ ಮಾಡಿದರೆ ಒಂದು ಜನ್ರೇಷನನ್ನು ನಾವು ಅದನ್ನು ಸತ್ಯ ಏನು, ಕರೆಕ್ಟ್ ಏನು, ಆ, ಭಾರತ ಸರ್ಕಾರ ಏನಕ್ಕೆ ನಿಮಗೆ ಹಿಂಗೆ ಮಾಡ್ತಾ ಇದೆ, ಪಾಕಿಸ್ತಾನದ ಇವತ್ತಿನ ಸ್ಥಿತಿಗತಿ ಏನಾಗಿದೆ, ಅದನ್ನು ಎಲ್ಲಿವರೆಗೂ ಒಂದು ಜನ್ರೇಷನ್ಗೆ ನಾವು ಹೇಳ್ಕೊಡವಲ್ಲ ಹೇಳ್ಕೊಡಲ್ವೋ ಅಲ್ಲಿವರೆಗೂ ಅದು ಮೈಂಡ್ ಸೆಟ್ಟಲ್ಲಿಂದ ಹೋಗಲ್ಲ. ಈ ಆತಂಕವಾದಿಗಳಿಗೆ ಕಡಿಮೆ ಇರಲ್ಲ. ಅವ್ರು ಯಾವಾಗ ಯಾವಾಗ ಬರ್ತಾರಲ್ಲ, ಇಂಥ ಲೋಕಲ್ ಸಪೋರ್ಟ್ ಸ್ಲೀಪರ್ ಸೆಲ್ಸ್ ಅಂತ ಹೇಳ್ತೀವೋ, ಅದು ಕಡಿಮೆ ಆಗಲ್ಲ. ಅದು ಯಾವಾಗ ಕಡಿಮೆ ಆಗುತ್ತೆ, ಅದು ಯಾವಾಗ ಮುಚ್ಚಿ ಹೋಗುತ್ತೆ ಅಂತಂದ್ರೆ, ಯಾವಾಗ ನಾವು ಆ ಮೈಂಡ್ ಸೆಟ್ಟನ್ನು ಅಟ್ಯಾಕ್ ಮಾಡಿ ಒಂದು ಜನರೇಷನ್ ಅನ್ನ ಚೇಂಜ್ ಮಾಡ್ತೀವಲ್ಲ, ಅವಾಗ ಅಷ್ಟೇ ನೀವು ಅದರ ಎಫೆಕ್ಟನ್ನು ನೋಡ್ಬೋದು. ಅದಕ್ಕಿಂತ ಮುಂಚೆ ನೋಡೋದು ಭಾಳ ಕಷ್ಟ ಅನ್ಸುತ್ತೆ. So it's a very long drawn affair. ಇವಾಗ ಡಿಸೈಡ್ ಮಾಡ್ತೀವಿ, ನಾಳೆ ಆಗುತ್ತೆ, ಇನ್ನೊಂದು ವರ್ಷದಲ್ಲಿ ಆಗುತ್ತೆ ಅನ್ನೋದು ಅದು ಆಗ್ಲಿಕ್ಕಿಲ್ಲ. It will take at least ಒಂದು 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 ಡೆಕೇಡ್ ಆದರೂ ಬೇಕು. ನೀವು ಒಬ್ಬರು ಜನನ್ನ ಕರೆಕ್ಟಾಗಿ ಹೇಳಿ ಮಾಹಿತಿ ಕೊಟ್ಟು ಇಷ್ಟು ಇಷ್ಟು ವರ್ಷದಿಂದ ಅವ್ರು ಬ್ರೈನ್ ವಾಶ್ ಆಗಿರೋದನ್ನ ತಗ ಅಳಗ್ಸೋದು ಅಷ್ಟು ಕಷ್ಟ ಅಲ್ಲ, ಅಷ್ಟು ಸುಲಭ ಅಲ್ಲ.
ಅಂದರೆ ಅದಕ್ಕೆಲ್ಲ ರೀಸನ್ನೇ ಅವರು ಇನ್ನೂ ಕಾಶ್ಮೀರದಲ್ಲಿರುವಂಥ ಇಸ್ಲಾಂ ಅನ್ನುವಂಥ ಒಂದು ವಿಷಯನ,
ಹೌದು, ಈಗ ನೋಡಿ, ಇವಾಗ ಆ, ಪಾಕಿಸ್ತಾನ್ ಏನು ಬೇಸಿಸ್ ಮೇಲೆ ಆಗಿತ್ತು? Pakistan was built on the basis of ಧರ್ಮ.
ಧರ್ಮ.
ಟೂ ನೇಷನ್ ಥಿಯರಿ ಅಂತ ಎದಕ್ಕೆ ಶುರು ಆಯಿತು?
ಹೌದು, ಟ್ರೂ ಟ್ರೂ, ಹೌದು,
ಆ ಧರ್ಮದ ಮೇಲೆ. ಆ ಆ ದೇಶದಲ್ಲಿ ಧರ್ಮ ಅನ್ನೋದು ಬಿಟ್ಟು ಬೇರೆ ಏನಿದೆ? ಒಂದು ಒಂದು ಮ್ಯಾನುಫ್ಯಾಕ್ಚರಿಂಗ್ ಸೆಗ್ಮೆಂಟಲ್ಲಿದೆ, ಒಂದು ಸಾಫ್ಟ್ವೇರ್ ಕಂಪ್ನಿ ಇದೆ, ಒಂದು ಸರ್ವಿಸ್, ಒಂದು ಒಳ್ಳೆ ವರ್ಲ್ಡ್ ಕ್ಲಾಸ್ ಸರ್ವಿಸ್ ಇಂಡಸ್ಟ್ರಿ ಏನೂ ಇಲ್ಲ.
ಏನು ಇಲ್ಲ,
ಅವ್ರು ಕಟ್ಟಿಡೋದು ಏನಂತಂದರೆ ಒಂದೇ ಒಂದಿರೋದು ಅವ್ರು ಇಸ್ಲಾಂ ಕಟ್ಟಿಡ್ತಾ ಇದೆ. ಈಗ ಫಾರ್ ಎಕ್ಸಾಂಪಲ್ ತಗೊಳ್ಳಿ ನೀವು, ಆ, ತುರ್ಕಿಗೂ ಪಾಕಿಸ್ತಾನಗೂ ಏನು ಸಂಬಂಧ?
ಸಂಬಂಧನೇ ಇಲ್ಲ.
ಸಂಬಂಧನೇ ಇಲ್ಲ, ಹೌದ್ರಾ? ಅವ್ರು ಯಾಕೆ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ?
ಹೌದು
ಈಗ ಈಗ ಐವತ್ತೇಳು ಫಿಫ್ಟಿ ಸೆವೆನ್ ಅರಬ್ ಕ- ಇದು ಮು- ಇಸ್ಲಾಂ ಕಂಟ್ರೀಸ್ ಇದಾವ.
ಹೌದು
ಆ, ಇವಾಗ ಇವಾಗ ಎಲ್ಲೋ ಒಂದು ಕಡೆ ಎಲ್ಲೋ ಒಂದು ಕಡೆ ಸ್ವಲ್ಪ ಸಪೋರ್ಟ್ ಬರ್ತಾ ಇದೆ. ಅದಕ್ಕಿಂತ ಮುಂಚೆ ನಮಗೆ ಸಪೋರ್ಟ್ ಅನ್ನೋದೇ ಇರಲಿಲ್ಲ. ಏನೇ ಮಾಡಿದ್ರು ಯಾರಿಗೆ ಗೊತ್ತಿಲ್ಲ, ಯಾರಿಗೆ ಗೊತ್ತಿಲ್ಲ ಈ ಥರ ಒಂದು ಏನು ಪಹಲ್ಗಾಮಲ್ಲಿ ಏನು ಅಟ್ಯಾಕ್ ಆಯಿತು, ಅದ್ರ ಹಿಂದೆ ಪಾಕಿಸ್ತಾನ ಕೈವಾಡಿದೆ ಅಂತ ಯಾರಿಗೆ ಗೊತ್ತಿಲ್ಲ.
ಹೌದು
ಬಟ್ ಯಾರು ನಮ್ಗೆ ಯಾವ ಇಸ್ಲಾಮಿಕ್ ಕಂಟ್ರಿ ನೀವು ಪಾಕಿಸ್ತಾನ ಮಾಡಿದ್ದು ತಪ್ಪು, ಅದನ್ನ ಕಡಾ ಖಂಡಿತವಾಗಿ ನಾವು ಖಂಡಿಸ್ತೀವಿ ಅಂತಂದು ಒಂದು ಕಂಟ್ರಿ ಹೇಳಿಲ್ಲ.
ಹೌದು
ಒಂದನ್ನ ಅದನ್ನ ಶುಗರ್ ಕೋಟ್ ಮಾಡಿ ಹೇಳ್ತಾರಲ್ಲ ಹಾಗೆ ನಾವು ಬಾಕ್ಸಿಂಗ್ ಮಾಡ್ಬೇಕಾದ್ರೆ ವೆಲ್ವೆಟ್ ಗ್ಲೋ ಹಾಕಂತೀವಲ್ಲ, ಸುಮ್ಮನೆ ಹೊಡೆದಂಗೆ ಆಗಿರ್ಬಾರ್ದು, ಪೆಟ್ಟು ಬೀಳ್ಬೋದು, ಆ ಥರ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ ಹೊರತು ಅವ್ರು ಇದು ಮಾಡಿದ ತಪ್ಪು, ಪಾಕಿಸ್ತಾನ ಇದಕ್ಕೆ ರೆಸ್ಪಾನ್ಸಿಬಲ್ಲು, ಇಂಡಿಯಾ ರೆಸ್ಪಾಂಡ್ ಮಾಡಿದ್ದು ಕರೆಕ್ಟ್ ಮಾಡಿದೆ, India has a right to self defence ಅಂತ ಹೇಳಿದವ್ರು ಭಾಳ ಕಡಿಮೆ. ಇಸ್ರೇಲ್ ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿರ್ಬೋದು.
ಹೌದು,
ಕೆಲವೊಂದು ಕಡೆ ಕತಾರ್ದವರು ಓಪನ್ ಆಗಿ ಹೇಳಿದ್ರು ಇಂಡಿಯಾಸ್ ಸೊ ಹಾಗಾಗಿ ಅದೊಂದು ultimately it comes to the religion.
ಇಂಡೈರೆಕ್ಟಾಗಿ ಹೇಳಿದ್ದಾರೆ
ನೀವು ಆ ದೇಶದಲ್ಲಿ ಯಾರಿಗೆ ಒಬ್ರಿಗೆ ಕೇಳ್ರಿ, ನೀವು ನಿಮ್ಗೆ ದೇಶ ಮುಖ್ಯನೋ ಧರ್ಮ ಮುಖ್ಯನೋ ಅಂತ, ಅವ್ರು ಧರ್ಮ ಮುಖ್ಯ ಅಂತ ಹೇಳ್ತಾರೆ. ಅದೇ ಇಂಡಿಯಾದಲ್ಲಿ ಯಾರಿಗಾದ್ರೂ ಹೋಗಿ ಕೇಳಿ ದೇಶ ಮುಖ್ಯನೋ ಧರ್ಮ ಮುಖ್ಯನೋ ಅಂದ್ರೆ ದೇಶ ಮುಖ್ಯ ಅಂತಾರೆ. ಅದಕ್ಕಾಗಿ ನಮ್ಮ ದೇಶ ಬೆಳೀತಾ ಇರೋದು. ಅವ್ರ ದೇಶ ಇವತ್ತು ಈ ಸ್ಥಿತಿಯಲ್ಲಿ ಇರೋದಕ್ಕೆ ಕಾರಣ ಏನಂದ್ರೆ ಧರ್ಮ ಮುಖ್ಯ ಅಂತಿದ್ದಾರೆ. ಅಂದ್ರೆ ದೇಶ ಏನಾದರೂ ಆಗಿ ಹೋಗ್ಲಿ, ಧರ್ಮ ನಮಗೆ ಮುಖ್ಯ ಅಂತಂದು ಏನು ಏನು ಹೊರಡ್ತಾರಲ್ಲ, ಅವಾಗ ಈ ಥರ ಪರಿಸ್ಥಿತಿ ಬರುತ್ತೆ ಒಂದು ದೇಶಕ್ಕೆ.
ಧರ್ಮ.
Pahalgam ಆದಮೇಲೆ ಪಾಕಿಸ್ತಾನದವ್ರು ಎಕ್ಸ್ಪೆಕ್ಟ್ ಮಾಡೇ ಮಾಡ್ತಿದ್ರು ಈ ಥರ ಒಂದು ಏನಾದರೂ ಒಂದು ಎಸ್ಕಲೇಟ್ ಆಗೇ ಆಗುತ್ತೆ, ಒಂದು ದ್ರೋಣು ಕೂಡ ಎಂಟರ್ ಆಗಲ್ಲ. ಎಲ್ಲದೂ ತಡೆದಿದ್ದು ಯಾವುದು ಅಂದ್ರೆ ಆಕಾಶ ತೀರ ತಡೆದಿದ್ದು, ಅದು indigenous, hundred percent indigenous develop ಆಗಿದೆ. ವಿಶ್ವದ ಮಿಲಿಟರಿ ಪವರ್ಸ್ ಏನಿದಾವಲ್ಲ ಅವ್ರು ಆಶ್ಚರ್ಯಪಟ್ಟರು, ಇಂಡಿಯಾದವ್ರು ಇಂಥ ಡೆವಲಪ್ ಮಾಡಿದಾರ ಅಂತಂದು. ಬ್ರಹ್ಮಪುತ್ರದ ರಿವರ್ದು ಆಮೇಲೆ ಮಾಸ್ಕೋದ ಒಂದು ರಿವರ್ ಇದೆ, ಎಮ್ ಇಂದ ಸ್ಟಾರ್ಟ್ ಆಗುತ್ತೆ, ಅವೆರಡರದ್ದು ಸೇರಿ ಬ್ರಹ್ಮೋಸ್ ಅಂತ ಅದಕ್ಕೆ ಹೆಸರಿಟ್ಟಿರೋದು. ಯಾವುದೇ ಒಂದು ಏರ್ ಡಿಫೆನ್ಸ್ ಸಿಸ್ಟಮ್ ಇರಲಿ, ಯಾವುದೇ ಒಂದು ರೆಡಾರ್ ಇರಲಿ, ರೆಡಾರ್ ಅದನ್ನು ಟ್ರ್ಯಾಕ್ ಮಾಡೋಕ್ಕಾಗಲ್ಲ, ಯಾವುದೇ ಒಂದು ಡಿಫೆನ್ಸ್ ಸಿಸ್ಟಮ್ ಅದನ್ನು ತಡೆಯೋಕ್ಕಾಗಲ್ಲ. ಮೇನ್ ಲ್ಯಾಂಡ್ ಪಾಕಿಸ್ತಾನ ಇದಾವಲ್ಲ ಅದರಲ್ಲಿ ಹೊಡೆದಿದ್ವಿ, ಒಂದು ಸಿವಿಲಿಯನ್ ಕ್ಯಾಶುಯಾಲಿಟಿ ಆಗಿಲ್ಲ, ಒಂದು ಮಿಸೈಲ್ ಬೇರೆ ಕಡೆಯೆಲ್ಲ ಹೋಗಿ ಸಿವಿಲ್ ಏರಿಯಾದಲ್ಲಿ ಬಿದ್ದಿಲ್ಲ. ತಾವು ಇಂಟೆಂಡೆಡ್ ಟಾರ್ಗೆಟಲ್ಲಿ ಇಂಟೆಂಡೆಡ್ ಟೈಮ್ಗೆ ಹೋಗಿ ಸಿಡಿದಿದೆಯಲ್ಲ, it is a tremendous achievement.